ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಾಳೆ ಅಮಾವಾಸ್ಯೆ ಇದೆ. ಹಾಗಾಗಿ ಅಮಾವಾಸ್ಯೆಯ ದಿನ ನಾವು ಗೋಧೂಳಿ ಸಮಯದಲ್ಲಿ ಅಂದರೆ ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಮಾಡಿಕೊಳ್ಳುವಂಥ ಪರಿಹಾರ ಇದು. ಇದನ್ನು ಯಾವುದಕ್ಕೆಲ್ಲ ಮಾಡ್ಕೊತಾರೆ ಅನ್ನೋದಾದರೆ, ಮನೆಯಲ್ಲಿ ತುಂಬಾ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ, ಅಥವಾ ಕೆರೆ ಸಾಕು ಬರೀ ಕೆಟ್ಟ ಕನಸುಗಳೇ ಬರುತ್ತೆ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಹೆಚ್ಚಾಗಿದೆ, ಏನೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಕೂಡ, ಇನ್ನು ವ್ಯಾಪಾರ ಮಾಡ್ತಾ ಇದ್ದೀನಿ ವ್ಯಾಪಾರನೂ ಚೆನ್ನಾಗಿ ಆಗ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ಡಲ್ ಆಗಿದೆ ಅನ್ನೋರು ಕೂಡ ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಬೋದು. ಅದು ಯಾವ ಸಮಯದಲ್ಲಿ ಮತ್ತು ಯಾವೆಲ್ಲ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಕಲ್ಲು, ಇದನ್ನು ಆಲಮ್ ಅಂತಲೂ ಕರೀತಾರೆ, ಹಾಗೆಯೇ ಸ್ಫಟಿಕ, ಪಟಿಕ ಅಂತ ಕೂಡ ಕರೀತಾರೆ. ಇದು ಈಸಿಯಾಗಿ ಎಲ್ಲ ಕಡೆನೂ ಸಿಗುತ್ತೆ ನಮಗೆ, ಗಂದಿಗೆ ಅಂಗಡಿಗಳಲ್ಲಿ, ಆನ್ಲೈನಲ್ಲಿ, ಅರ್ಶಿನ ಕುಂಕುಮದ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಹಾಗಾಗಿ ನಮಗೆ ಬೇಕಾಗಿರೋದು ನಾಳೆ ಸಾಯಂಕಾಲ ಅಷ್ಟರೊಳಗಡೆ ನೀವು ತೊಗೊಂಬಂದು ಇಟ್ಕೊಂಡ್ರೆ ಈಸಿಯಾಗಿ ನಾವು ಇದರಿಂದ ಏನೆಲ್ಲ ಮಾಡ್ಬೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಗೆ ಯಾರಾದರೂ ಬಂದು ಹೋದರೆ ಸಾಕು, ದೃಷ್ಟಿದೋಷ ಹೆಚ್ಚಾಗುತ್ತೆ, ತಕ್ಷಣ ಮನೆಯಲ್ಲಿ ಜಗಳಗಳು ಹೆಚ್ಚಾಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರಾಗಲಿ, ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಗುತ್ತೆ ಅನ್ನೋರು ಕೂಡ ಈ ಸ್ಫಟಿಕವನ್ನು ಪೌಡ್ರು ಮಾಡಿಕೊಂಡು ಮನೆ ಒರೆಸೋ ನೀರಿಗೆ ಪ್ರತಿದಿನ ಸ್ವಲ್ಪ ಹಾಕ್ಕೊಂಡು ನೀವು ಮನೆ ಒರೆಸೋದಾಗಲಿ, ಅಥವಾ ವಾರಕ್ಕೊಂದಿನ ಮನೆ ಒರೆಸೋ ನೀರಿಗೆ ಹಾಕಿ ಮನೆ ಒರೆಸೋದ್ರಿಂದನೂ ಮನೆಯಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಅಬ್ಸರ್ವ್ ಮಾಡುತ್ತೆ ಈ ಸ್ಫಟಿಕ. ಹಾಗಾಗಿ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಸ್ನೇಹಿತರೆ. ಇನ್ನೊಬ್ಬೊಬ್ರು ಇರ್ತಾರೆ, ಮಲಗಿದ್ರೆ ಸಾಕು ಬರೀ ಕನಸು ಬರುತ್ತೆ, ಅವ್ರಿಗೆ ನಿದ್ದೆನೇ ಬರಲ್ಲ. ಅವ್ರು ಪ್ರತಿದಿನ ಹೇಳ್ತಾ ಇರ್ತಾರೆ, ನನಗೆ ಬರೀ ಕೆಟ್ಟ ಕನಸೇ ಬರುತ್ತೆ, ನಿದ್ದೆನೇ ಸರಿಯಾಗಿ ಬರಲ್ಲ ಅಂತ ಹೇಳ್ತಿರ್ತಾರೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ಈ ಸ್ಫಟಿಕದ ಒಂದು ಸಣ್ಣ ತುಂಡನ್ನು ತಗೊಂಡು ನೀವು ಇದನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ತಲೆದಿಂಬಿನ ಕೆಳಗಡೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ತನಕನೂ ಅಷ್ಟೇ ಒಂದು ಸಣ್ಣ ತುಂಡನ್ನು ತಗೊಂಡು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೋದ್ರಿಂದ ಒಳ್ಳೆಯ ನಿದ್ರೆ ಅನ್ನೋದು ಬರುತ್ತೆ. ಇನ್ನು ಸ್ನಾನ ಮಾಡೋ ನೀರಿಗೆ ಒಂದು ಸ್ಫಟಿಕದ ತುಂಡನ್ನು ನೀವು ಆ ಸ್ನಾನ ಮಾಡೋ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಏನು ನೆಗೆಟಿವ್ ಎನರ್ಜಿ ಇರುತ್ತೆ, ದೃಷ್ಟಿ ದೋಷ ಆಗಿರುತ್ತೆ ನೋಡಿ, ಆ ದೋಷ ಕೂಡ ಪರಿಹಾರ ಆಗುತ್ತೆ. ಇದನ್ನು ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಎಲ್ಲರೂ ಈ ಒಂದು ಸ್ನಾನ ಮಾಡೋ ನೀರಿಗೆ ಸ್ಫಟಿಕವನ್ನು ಹಾಕಿ ಸ್ನಾನ ಮಾಡ್ಬೋದು. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ತೆಗೆಯೋಕ್ಕೆ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ, ಒಂದು ಗ್ಲಾಸ್ ಬೌಲ್ ತೊಗೊಳ್ಳಿ. ಬೌಲ್ ತೊಗೊಂಡು ಅದರಲ್ಲಿ ಒಂದು ಸಣ್ಣ ತುಂಡನ್ನು, ಸ್ಫಟಿಕದ ತುಂಡನ್ನು ಅದರಲ್ಲಿ ಹಾಕಿ ಯಾವುದಾದ್ರೂ ಒಂದು ಕಾರ್ನರ್, ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಪ್ರತಿದಿನ ಅದನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ತಿಂಗಳಿಗೊಂದ್ಸರಿ ನೀವು ಈ ಅಮಾವಾಸ್ಯೆ ದಿನ ಇಟ್ಟಿರ್ತೀರ, ನೆಕ್ಸ್ಟ್ ಅಮಾವಾಸ್ಯೆಗೆ ಅದನ್ನು ತೆಗೆದು ಯಾರು ಓಡಾಡದೇ ಇರೋಂಥ ಜಾಗದಲ್ಲಿ ಸ್ವಲ್ಪ ಮಣ್ಣು ತೆಗೆದು ಭೂಮಿಲಿ ಅದನ್ನು ಊದ್ಬಿಟ್ಟು ಅದರ ಮೇಲೆ ನೀವು ಮಣ್ಣು ಹಾಕ್ತಾ ಬನ್ನಿ. ಈ ರೀತಿಯಾಗಿ ನೀವು ಈ ತಿಂಗಳು ಮಾಡಿರ್ತೀರ, ನೆಕ್ಸ್ಟ್ ಮಂತು ಅದೇ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಮನೇಲಿರೋಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ.
ಇನ್ನು ಮನೆಗೆ ನಾವು ಯಾವ ರೀತಿಯಾಗಿ ಕಟ್ಟಬೇಕು ಈ ಸ್ಫಟಿಕದ ತುಂಡನ್ನು ಅನ್ನೋದಾದರೆ, ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಆಗಷ್ಟು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ತಗೊಂಡು ಅದನ್ನು ನಿಮಗೆ ಗಂಧ ಮತ್ತು ಅರಿಶಿನ ಎರಡನ್ನು ಮಿಕ್ಸ್ ಮಾಡಿಕೊಂಡು ನೀವು ಅದಕ್ಕೆ ಸ್ಫಟಿಕದ ತುಂಡಿಗೆ ನೀವು ಇಡಬೇಕಾಗತ್ತೆ, ಬಟ್ಟೆ ಇಡಬೇಕಾಗತ್ತೆ. ನಂತರ ಅದಕ್ಕೆ ಅದ್ರ ಮೇಲೆ ಕುಂಕುಮ ಕೂಡ ಇಡಬೇಕು. ನಂತರ ಹೂವು ಇಟ್ಟು ಅಗರಬತ್ತಿ ಮತ್ತು ಕರ್ಪೂರದಿಂದ ಆರತಿ ಮಾಡಬೇಕಾಗತ್ತೆ. ನಂತರ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲೇ ಕಟ್ಟಬೇಕು, ಹೊಸ ಬಟ್ಟೆನೇ ಹಾಕಬೇಕು ಸ್ನೇಹಿತರೆ. ಕೆಂಪು ಬಟ್ಟೆನೂ ಅಷ್ಟೇ, ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಅದನ್ನು ಮನೆಯ ಮೇಯ್ನ್ ಡೋರ್ ಇರುತ್ತೆ, ಮೇಯ್ನ್ ಡೋರ್ ಒಳಗಡೆ ನೀವು ಕಟ್ಟಬೇಕು. ಯಾವುದೇ ಕಾರಣಕ್ಕೂ ಹೊರಗಡೆ ಕಟ್ಟಕ್ಕೆ ಹೋಗಬೇಡಿ. ಮನೆಯ ಒಳಗಡೆ ಭಾಗದಲ್ಲಿ ಮೇಯ್ನ್ ಡೋರಲ್ಲಿ ಮೇಲ್ಗಡೆ ಕಟ್ಟಬೇಕಾಗತ್ತೆ. ಇನ್ನು ನೀವು ಅಂಗಡೀಲಿ ವ್ಯಾಪಾರ ಮಾಡ್ತೀರಾ ಅಂದರೆ ವ್ಯಾಪಾರ ಸ್ಥಳದಲ್ಲೂ ಅಷ್ಟೇ ನೀವು ಹೊರಗಡೆ ಕಟ್ಟಕ್ಕೆ ಹೋಗಬಾರ್ದು, ಯಾರಿಗೂ ಕಾಣೋ ರೀತಿಯಾಗಿ ಕಟ್ಟಕ್ಕೆ ಹೋಗಬಾರ್ದು, ಒಳಗಡೆ ಭಾಗದಲ್ಲಿ ಕಟ್ಟಬೇಕು. ಈ ರೀತಿಯಾಗಿ ನೀವು ಅಂಗಡಿಯಲ್ಲಿ ಕಟ್ಟೋದ್ರಿಂದ ಜನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಇನ್ನು ನೀವು ಅಂಗಡಿಯಲ್ಲಿ ಮ ಒರೆಸ್ತೀರಲ್ವ, ಒರೆಸೋ ನೀರಿಗೂ ಕೂಡ ಈ ಆಲಮ್ ಹಾಕ್ಕೊಂಡು ನೀವು ಒರೆಸ್ತಾ ಬನ್ನಿ. ಅಲ್ಲಿರೋಂಥ ನೆಗೆಟಿವ್ ಎನರ್ಜಿ ಹೋಗಿ ನಿಮಗೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಈ ರೀತಿಯಾಗಿ ನೀವು ಕೆಂಪು ಬಟ್ಟೆಯಲ್ಲಿ ಕಟ್ಟಿದ್ದಾದಮೇಲೆ ಇದಕ್ಕೂ ಕೂಡ ನೀವು ಅರಿಶಿನ ಕುಂಕುಮ ಇಟ್ಟು ಒಂದು ಹೂವಿಟ್ಟು ಇದಕ್ಕೂ ಕೂಡ ನೀವು ಅಗರಬತ್ತಿಯಿಂದ ಆರತಿ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ ನೋಡಿ, ನಿಮ್ಮ ವ್ಯಾಪಾರ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ನಮ್ಮ ನೆಗೆಟಿವ್ ಎನರ್ಜಿ ಹೋಯ್ತು, ದೃಷ್ಟಿ ದೋಷ ಹೋಯ್ತು ಅಂದರೆ ಅಲ್ಲಿ ವ್ಯಾಪಾರ ಚೆನ್ನಾಗಿ ಆಗೋದಕ್ಕೆ ಶುರು ಆಗುತ್ತೆ. ಮನೇಲೂ ಅಷ್ಟೇ ಏನಾರ ದೃಷ್ಟಿ ಆಗ್ಬೋದು, ನೆಗೆಟಿವ್ ಎನರ್ಜಿ ಹೆಚ್ಚಾಗಿತ್ತು, ನಮಗೆ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ನಾವು ದುಡಿದು ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೇಲಿ ಎಷ್ಟೊಂದು ಜನ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಪಾರ್ಲರ್ ಬಿಸ್ನೆಸ್ ಆಗಲಿ, ಟೈಲರಿಂಗ್ ಬಿಸ್ನೆಸ್ ಆಗಲಿ, ಅಥವಾ ಇನ್ಯಾವುದೋ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ. ಅಂಥವರು ಕೂಡ ಬಿಸ್ನೆಸ್ ಜಾಗದಲ್ಲಿ ಇದನ್ನು ಕಟ್ಟೋದ್ರಿಂದ ನಿಮಗೆ ಬಿಸ್ನೆಸ್ ಅನ್ನೋದು ಜಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ದೃಷ್ಟಿ ದೋಷ ಅನ್ನೋದು ತುಂಬಾ ಕೆಟ್ಟದ್ದು ಸ್ನೇಹಿತರೆ. ಮನುಷ್ಯನನ್ನು ಯಾವ ಹಂತಕ್ಕೆ ತೊಗೊಂಡು ಹೋಗುತ್ತೆ ಅನ್ನೋದಾದರೆ ಅವನು ಸಾಯುವ ತನಕ ತೊಗೊಂಡು ಹೋಗುತ್ತೆ ದೃಷ್ಟಿದೋಷ ಅನ್ನೋದು. ಅಷ್ಟು ಶಕ್ತಿ ಇದೆ ಇದಕ್ಕೆ. ಕಣ್ಣಿನ ದೃಷ್ಟಿಗೆ ಕಲ್ಲೇ ಕರಗುತ್ತೆ ಅಂತಾರೆ, ಅಷ್ಟೊಂದು ಕೆಟ್ಟ ದೃಷ್ಟಿ ಇರುತ್ತೆ. ಒಬ್ಬರು ನೋಡಿದ್ರೆ ಸಾಕು, ಈ ಮನೆ ಚೆನ್ನಾಗಿದೆ ಅಂದರೆ ಸಾಕು, ಆ ಮನೆಗೆ ದೃಷ್ಟಿ ಆಗುತ್ತೆ. ಆ ಮನೆ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ, ಅಂದರೆ ಅವ್ರು ಏನೇ ಮಾಡಿದ್ರು ಆ ಮನೆ ಏಳಿಗೆ ಅನ್ನೋದೇ ಆಗಲ್ಲ. ಈ ರೀತಿ ಕೂಡ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಮನೆಗೆ ಧೂಪ ಹಾಕೋದಾಗಲಿ, ಅಥವಾ ನಾವು ನಿಂಬೆಹಣ್ಣನ್ನು ನೇವಳ್ಸಾಕೋದಾಗಲಿ, ಅಥವಾ ಈ ಥರ ಹಾಲಮ್ಮನ್ನು ನಾವು ಮನೆಗೆ ಕಟ್ಕೊಳ್ಳೋದಾಗಲಿ, ಅಥವಾ ಆಲೋವೆರಾ ಗಿಡವನ್ನು ಕಟ್ಟೋದಾಗಲಿ, ಸಣ್ಣ ಪುಟ್ಟದನ್ನು ಮಾಡ್ತಾನೆ ಇರಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಈ ರೀತಿಯಾಗಿ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಇದು ಕೂಡ ಆಲಮ್ ಕೂಡ ತುಂಬಾ ರೇಟ್ ಕಡಿಮೆ ಇದೆ. ನೀವು ಒಂದು ಸಾರಿ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರ ಪರಿಣಾಮ ತುಂಬ ದೊಡ್ಡದಾಗಿರುತ್ತೆ. ಹಾಗಾಗಿ ಎಲ್ಲರೂ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಲ್ಲ ಗಂದಿಗೆ ಅಂಗಡಿ, ಅರ್ಶಿನ ಕುಂಕುಮದ ಅಂಗಡಿ, ಹಾಗೆಯೇ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ಈ ಆಲಮ್ ಅಂತಂದರೆ ಸಾಕು, ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಎಲ್ಲರೂ ತರಿಸ್ಕೊಳ್ಳಿ. ನಾಳೆ ದಿನ ಅಮಾವಾಸ್ಯೆ ಇದೆ, ಮಿಸ್ ಮಾಡದೆ ಇದನ್ನು ಮನೆಗೆ ಕಟ್ಕೊಳ್ಳಿ. ವ್ಯಾಪಾರ ಮಾಡೋ ಜಾಗದಲ್ಲಿ ಇದನ್ನು ಕಟ್ಟೋದ್ರಿಂದ ವ್ಯಾಪಾರ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.